ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿ 3-3-2000. ಇಂದಿನ ದಿನಾಂಕ 16-6-2024. ಇವತ್ತು ಮುರಳಿಯ ಸಾರ ಏನು? ಶುಭಭವ ಹಾಗೂ ಪ್ರೇಮಭಾವವನ್ನು ಇಮರ್ಜ್ ಮಾಡಿ ಕ್ರೋಧ ಮಹಾಶತ್ರುವಿನ ಮೇಲೆ ವಿಜಯಿ ಆಗಿರಿ. ಅಂದರೆ ಬಾಬಾ ನಮಗೇನು ವರದಾನ ಕೊಟ್ಟಿದ್ದಾರೆ? ನಿಮಗೆ ಶುಭವಾಗಲಿ, ಪ್ರೇಮ ಸ್ವರೂಪರಾಗ್ರಿ ಅಂತ ವರದಾನ ಕೊಟ್ಟಿದ್ದಾರೆ. ಇಂಥ ವರದಾನ ಪಡೆದವ್ರನಿಗೆ ಕ್ರೋಧ ಇರೋಕ್ಕೆ ಸಾಧ್ಯನಾ? ಇದನ್ನು ನೆನೆಸ್ಕೊಂಬಿಡ್ರಿ, ಆಗ ನಿಮಗೆ ಕ್ರೋಧ ಅನ್ನೋ ಶತ್ರು ಮೇಲೆ ವಿಜಯ ಪಡಿತೀರಿ ಅಂತ ಹೇಳ್ತಾರೆ ಬಾಬಾ. ಇಂದು ಬಾಪ್ದಾದರವರು ತಮ್ಮ ಜನ್ಮದ ಜೊತೆಗಾರರನ್ನು, ಜೊತೆ ಜೊತೆಯಲ್ಲಿ ಸೇವೆಯ ಜೊತೆಗಾರರನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಇಂದು ತಮ್ಮೆಲ್ಲರವರಿಗೆ ಬಾಪ್ದಾದರವರು ಅಲೌಕಿಕ ಜನ್ಮ ಜೊತೆಯಲ್ಲಿ ಜನ್ಮ ಜೊತೆಗಾರರ ಜನ್ಮದಿನದ ಖುಷಿ ಇದೆ. ಏಕೆ ಇಂತಹ ಭಿನ್ನ ಹಾಗೂ ಅತಿ ಪ್ರಿಯ ಅಲೌಕಿಕ ಜನ್ಮ ಮತ್ತು ಯಾರದ್ದು ಇರಲು ಸಾಧ್ಯವಿಲ್ಲ ಎಂದು ಸಹ ಈ ರೀತಿ ಕೇಳಲು ಸಾಧ್ಯವಿಲ್ಲ. ತಂದೆಯ ಜನ್ಮದಿನವೂ ಅದೇ ದಿನ ಹಾಗೂ ಮಕ್ಕಳ ಜನ್ಮದಿನವೂ ಅದೇ ದಿನ. ಅಂದರೆ ಇದು ಶಿವರಾತ್ರಿ, ಶಿವಜಯಂತಿ ದಿನ ನುಡಿಸಿದ ಮುರಳಿ. ಅಂದ್ರೇನು? ತಂದೆ ಮಕ್ಕಳದು ಒಂದೇ ದಿನ ಅಂದರೆ ಜನ್ಮದಿನ ಅಂದ್ರೇನು? ಯಾವಾಗ ಶಿವಬಾಬಾ ಬರ್ತಾರೋ ಭೂಮಿಗೆ ಅವತರಣೆ ತಗೊಂತಾರೋ ಆವಾಗನೇ ತಮ್ಮ ಎಲ್ಲ ಮಕ್ಕಳನ್ನ ಇಮರ್ಜ್ ಮಾಡ್ಕೊಂಡು ಅವರಿಗೆ ಜನ್ಮ ಕೊಡ್ತಾರೆ. ಅದಕ್ಕೆ ತಂದೆ ಮಕ್ಕಳ ಜನ್ಮದಿನ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗ ಇದು ಭಿನ್ನ ಹಾಗೂ ಪ್ರಿಯ ಅಲೌಕಿಕ ವಜ್ರ ಸಮಾನ ಜನ್ಮ ಇಂದು ತಾವು ಆಚರಿಸುತ್ತಿದ್ದೀರಿ. ಜೊತೆ ಜೊತೆಯಲ್ಲಿ ಎಲ್ಲರಿಗೂ ಈ ಭಿನ್ನ ಹಾಗೂ ಪ್ರೀತಿಯ ಸ್ಮೃತಿ ಇದೆ. ಈ ಅಲೌಕಿಕ ಜನ್ಮ ಇಷ್ಟು ವಿಚಿತ್ರವಾಗಿದೆ. ಯಾವುದು ಸ್ವಯಂ ಭಗವಂತ ತಂದೆ ಮಕ್ಕಳ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ. ಪರಮ ಆತ್ಮ ಮಕ್ಕಳ ಶ್ರೇಷ್ಠ ಆತ್ಮರ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ. ಪ್ರಪಂಚದಲ್ಲಿ ಹೆಸರಿಗಷ್ಟೇ ಹೇಳುತ್ತಾರೆ, ನಮಗೆ ಜನ್ಮ ನೀಡಿದವರು ಭಗವಂತ ಪರಮಾತ್ಮ ಆಗಿದ್ದಾರೆ ಎಂದು. ಆದರೆ ತಿಳಿದುಕೊಂಡಿಲ್ಲ, ಆ ಸ್ಮೃತಿಯಲ್ಲೂ ಕೂಡ ನಡೆಯುವುದಿಲ್ಲ. ನೀವೆಲ್ಲರೂ ಅನುಭವದಿಂದ ಹೇಳುತ್ತೀರಿ, ನಾವು ಪರಮಾತ್ಮ ತಂದೆಯ ವಂಶೀಯವರಾಗಿದ್ದೇವೆ, ಬ್ರಹ್ಮವಂಶಿಯಾಗಿದ್ದೇವೆ. ಪರಮಾತ್ಮ ನಮ್ಮ ಜನ್ಮದಿನವನ್ನು ಆಚರಿಸುತ್ತಾರೆ, ನಾವು ಪರಮಾತ್ಮನ ಜನ್ಮ ದಿವಸವನ್ನು ಆಚರಿಸುತ್ತೇವೆ. ಇಂದು ಎಲ್ಲ ಕಡೆಯಿಂದ ಇಲ್ಲಿಗೆ ತಲುಪಿದ್ದೀರಿ. ಯಾವುದಕ್ಕಾಗಿ ಶುಭಾಶಯಗಳು ಕೊಡಲು ಬಂದಿದ್ದೀರಿ ಹಾಗೂ ಶುಭಾಶಯಗಳನ್ನು ಪಡೆಯಲು ಬಂದಿದ್ದೀರಿ. ಬಾಪ್ದಾದರವರು ವಿಶೇಷವಾಗಿ ತನ್ನ ಜನ್ಮ ಜೊತೆಗಾರರಿಗೆ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಸೇವೆಯ ಜೊತೆಗಾರರಿಗೂ ಸಹ ಶುಭಾಶಯವನ್ನು ಕೊಡುತ್ತಿದ್ದಾರೆ. ಶುಭಾಶಯದ ಜೊತೆ ಜೊತೆಗೆ ಪರಮ ಪ್ರೀತಿಯ ಮುತ್ತು ವಜ್ರ ವೈಡೂರ್ಯಗಳ ಮೂಲಕ ಮಳೆಯನ್ನು ಹರಿಸುತ್ತಿದ್ದಾರೆ. ಪ್ರೀತಿಯ ಮುತ್ತುಗಳನ್ನು ನೋಡಿದ್ದೀರಲ್ಲವೇ? ಪ್ರೀತಿಯ ಮುತ್ತುಗಳನ್ನು ತಿಳಿದಿದ್ದೀರಲ್ಲವೇ? ಹೂವಿನ ಮಳೆ, ಚಿನ್ನದ ಮಳೆಯಂತೂ ಎಲ್ಲರೂ ಮಾಡುತ್ತಾರೆ. ಆದರೆ ಬಾಪ್ದಾದವರವರು ನಿಮ್ಮೆಲ್ಲರ ಮೇಲೆ ಪರಮ ಪ್ರೀತಿಯ ಅಲೌಕಿಕ ಸ್ನೇಹದ ಮುತ್ತುಗಳ ಮಳೆಗಳನ್ನು ಹರಿಸುತ್ತಿದ್ದಾರೆ. ಒಂದರಷ್ಟಲ್ಲ, ಪದಮ ಪದ್ಮ ಪದಮದಷ್ಟು ಹೃದಯದ ಶುಭಾಶಯಗಳು. ನೀವೆಲ್ಲರೂ ಸಹ ಹೃದಯದ ಶುಭಾಶಯಗಳನ್ನು ಕೊಡುತ್ತಿದ್ದೀರಿ. ಅದು ಕೂಡ ಬಾಪ್ದಾದರವರ ಬಳಿ ತಲುಪುತ್ತಿದೆ. ಹಾಗಾದರೆ ಇಂದು ಆಚರಿಸುವ ಹಾಗೂ ಶುಭಾಶಯಗಳು ಕೊಡುವ ದಿನವಾಗಿದೆ. ಆಚರಿಸುವ ಸಮಯ ಏನು ಮಾಡುತ್ತೀರಿ? ವಾದ್ಯವನ್ನು ಬಾರಿಸುತ್ತೀರಿ. ಹಾಗಾದರೆ ಬಾಪ್ದಾದರವರು ಎಲ್ಲ ಮಕ್ಕಳ ಮನಸ್ಸಿನ ಖುಷಿಯ ವಾದ್ಯವೆಂದಾದರೂ ಹೇಳಿ ಹಾಡು ಕೇಳುತ್ತಿದ್ದಾರೆ. ಭಕ್ತ ಜನರು ಕರೆಯುತ್ತಾ ಇರುತ್ತಾರೆ. ಹಾಗೂ ನೀವು ಮಕ್ಕಳು ತಂದೆಯ ಪ್ರೀತಿಯಲ್ಲಿ ಸಮಾವೇಶ ಆಗಿಬಿಡುತ್ತೀರಿ. ಸಮಾವೇಶ ಆಗುವುದು ಬರುತ್ತದೆ ಅಲ್ಲವೇ? ಈ ಸಮಾವೇಶ ಆಗುವುದೇ ಸಮಾನರನ್ನಾಗಿ ಮಾಡುತ್ತದೆ. ಬಾಬಾ ಏನು ಹೇಳ್ತಾ ಇದ್ದಾರೆ? ಅವರು ಭಕ್ತರು ಇನ್ನು ಭಜನೆ ಮಾಡ್ತಾ ಇದ್ದಾರೆ, ಮತ್ತೇನು ಮಾಡ್ತಾ ಇದ್ದಾರೆ? ಕೂಗ್ತಾ ಇದ್ದಾರೆ, ಹಾಡು ಹೇಳ್ತಾ ಇದ್ದಾರೆ, ವಾದ್ಯ ಬಾರಿಸ್ತಾ ಇದ್ದಾರೆ. ಇನ್ನು ಭಗವಂತ ಬಾರಪ್ಪ ಅಂತ ಇನ್ನು ಹಾಡು ಹೇಳ್ತಾ ಇದ್ದಾರೆ. ನಾವೇನು ತಂದೆಯ ಪ್ರೀತಿಯಲ್ಲಿ ಮುಳುಗೋಗ್ಬಿಟ್ಟಿವಿ, ತಂದೆಯಲ್ಲಿ ಸಮಾವೇಶ ಆಗ್ಬಿಟ್ಟಿವಿ. ತಂದೆಯ ಎಲ್ಲ ಶಕ್ತಿಗಳನ್ನು ತುಂಬಿಕೊಂಡು ನಾವು ತಂದೆ ಸಮಾನ ಆಗ್ಬಿಟ್ಟಿವಿ. ಬಾಬಾ ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಬಾಪ್ದಾದರವರು ಮಕ್ಕಳನ್ನು ತನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ಮಕ್ಕಳು ಕೂಡ ದೂರವಾಗಲು ಬಯಸುವುದಿಲ್ಲ. ಆದರೆ ಕೆಲವು ಬಾರಿ ಮಾಯೆ ಆಟ ಆಟದಲ್ಲಿ ಸ್ವಲ್ಪ ಬದಿಗೆ ಸರಿಸಿ ಬಿಡುತ್ತೀರಿ. ಬಾಪ್ದಾದರವರು ಹೇಳುತ್ತಾರೆ, ನಾನು ನೀವು ಮಕ್ಕಳ ಆಶ್ರಯವಾಗಿದ್ದೇನೆ. ಆದರೆ ಮಕ್ಕಳು ತುಂಟತನ ಮಾಡುವವರಾಗಿರುತ್ತಾರೆ ಅಲ್ಲವೇ? ಮಾಯೆ ತುಂಟರನ್ನಾಗಿ ಮಾಡಿಬಿಡುತ್ತದೆ. ಮಕ್ಕಳು ಈ ರೀತಿ ಇಲ್ಲ, ಆದರೆ ಮಾಯೆ ಮಾಡಿಸಿ ಬಿಡುತ್ತದೆ, ಆಶ್ರಯದಿಂದ ದೂರ ಮಾಡಿಬಿಡುತ್ತದೆ. ಆದರೂ ಸಹ ಬಾಪ್ದಾದರವರು ಆಶ್ರಯವಾಗಿ ಸಮೀಪ ಕರೆತರುತ್ತಾರೆ. ಬಾಪ್ದಾದರವರು ಎಲ್ಲ ಮಕ್ಕಳೊಂದಿಗೆ ಕೇಳುತ್ತಾರೆ, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಏನು ಬೇಕು? ವಿದೇಶಿಯರು ಎರಡು ಮಾತುಗಳನ್ನು ಬಹಳ ಇಷ್ಟಪಡುತ್ತಾರೆ. ಡಬಲ್ ಫಾರಿನರ್ಸ್ಗೆ ಇಷ್ಟವಾದ ಎರಡು ಶಬ್ದಗಳು ಯಾವುದು? ಕಂಪ್ಯಾನಿಯನ್ ಹಾಗೂ ಕಂಪನಿ, ಜೊತೆಗಾರ ಮತ್ತು ಜೊತೆ, ಇವೆರಡೂ ಇಷ್ಟವಿದೆ. ಒಂದು ವೇಳೆ ಇಷ್ಟವಿದ್ದರೆ ಒಂದು ಕೈಯನ್ನೆತ್ತಿ. ಭಾರತದವರಿಗೆ ಇಷ್ಟವಿದೆಯೇ? ಜೊತೆಗಾರರಂತೂ ಅವಶ್ಯಕವಾಗಿದೆ ಹಾಗೂ ಜೊತೆಯೂ ಅವಶ್ಯಕವಾಗಿದೆ. ಜೊತೆ ಇಲ್ಲದೆ ಇರಲು ಸಾಧ್ಯವಿಲ್ಲ ಹಾಗೂ ಜೊತೆಗಾರ ಇರದೇ ಇರಲು ಸಾಧ್ಯವಿಲ್ಲ. ಹಾಗಾದರೆ ನಿಮ್ಮೆಲ್ಲರಿಗೂ ಏನು ಸಿಕ್ಕಿದೆ? ಜೊತೆಗಾರ ಸಿಕ್ಕಿದ್ದಾರೆ ಹೇಳಿ, ಹೌದು ಅಥವಾ ಇಲ್ಲ?
ಹೌದು. ಜೊತೆ ಸಿಕ್ಕಿದೆಯೇ? ಹೌದು. ಇಂತಹ ಕಂಪನಿ ಹಾಗೂ ಇಂತಹ ಕಂಪ್ಯಾನಿಯನ್ ಇಡೀ ಕಲ್ಪದಲ್ಲಿ ಸಿಗುತ್ತಾರೆಯೇ? ಸಾಧ್ಯವಿಲ್ಲ. ಕಲ್ಪದ ಹಿಂದೆ ಸಿಕ್ಕಿದ್ದರೆ ಇಂತಹ ಕಂಪ್ಯಾನಿಯನ್ ಯಾರು ಎಂದೂ ಸಹ ನಿಮ್ಮನ್ನು ದೂರ ಮಾಡುವುದಿಲ್ಲ. ಅಂದರೆ ತಂದೆ ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ. ನಾವೇ ಇನ್ನು ಮಾಯೆಗೆ ವಶ ಆಗಿ ಬುದ್ಧಿನ ದೇಹದ ಜಗತ್ತಿನಲ್ಲಿ ಹರಡಿ ನಾವೇ ತಂದೆಯಿಂದ ದೂರ ಸರಿತೀವಿ. ಬಾಬಾ ಮಾತ್ರ ನಮ್ಮನ್ನ ಜೊತೆ ಬಿಟ್ಟು ಅಗಲದೇ ಇಲ್ಲ. ಬಾಬಾ ಏನು ಹೇಳ್ತಾ ಇದ್ದಾರೆ, ನೀವು ಎಷ್ಟೇ ತುಂಟತನ ಮಾಡಿದರೂ ಸಹ ಮತ್ತೆ ನಿಮ್ಮ ಆಶ್ರಯ ಆಗುತ್ತಾರೆ. ಹಾಗೂ ಏನೆಲ್ಲ ನಿಮ್ಮ ಹೃದಯದ ಪ್ರಾಪ್ತಿಗಳಿವೆ ಆ ಸರ್ವ ಪ್ರಾಪ್ತಿಗಳನ್ನು ಪೂರ್ತಿ ಮಾಡುತ್ತಾರೆ. ಯಾವುದಾದರೂ ಅಪ್ರಾಪ್ತಿ ಇದೆಯೇ? ಎಲ್ಲರೂ ಹೃದಯದಿಂದ ಹೇಳುತ್ತಿದ್ದೀರಾ? ಅಂದರೆ ಬಾಬಾ ಏನು, ನೀವು ತುಂಟಾಟ ಮಾಡ್ಕ್ಯಂತ ನನ್ನ ಮರಿತೀರಿ, ದೂರ ಹೋಗೋದಂದ್ರೇನು ನನ್ನ ಮರ್ತು ಬಿಡ್ತೀರಿ ಈ ದೇಹದ ಜಗತ್ತಿನಲ್ಲಿ. ಆದರೂ ಕೂಡ ನಾನು ನಿಮ್ಗೆ ಆಶ್ರಯ ಆಗಿ ನಿಂದಿರ್ತೀನಿ. ನೀವೇನೇನು ಬೇಡಿರೋ 63 ಜನ್ಮ ಎಲ್ಲದನ್ನು ಪ್ರಾಪ್ತಿ ಕೊಡ್ತೀನಿ, ಪ್ರಾಪ್ತಿ ಮಾಡಿಸ್ತೀನಿ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಹಾಡಂತೂ ಹಾಡುತ್ತೀರಿ, ಪಡೆಯಬೇಕಾಗಿದ್ದನ್ನೆಲ್ಲ ಪಡೆದು ಬಿಟ್ಟೆ, ಅಥವಾ ಇನ್ನೂ ಪಡೆಯುವುದೇನಿದೆಯೇ? ಪಡೆದುಕೊಂಡಿದ್ದೀರಾ? ಈಗ ಪಡೆದುಕೊಳ್ಳುವುದು ಇನ್ನೇನು ಇಲ್ಲವೇ? ಅಥವಾ ಸ್ವಲ್ಪ ಸ್ವಲ್ಪ ಆಸೆಗಳು ಉಳಿದುಕೊಂಡು ಬಿಟ್ಟಿದೆ? ಇನ್ನು ಯಾವ ಆಸೆನೂ ಇಲ್ಲ. ಭಗವಂತನೇ ಸಿಕ್ಕನಂದರೆ ಇನ್ನೇನು ಬೇಕು? ಇನ್ಯಾವುದು ಬೇಡ, ಭಗವಂತ ಒಬ್ಬರೇ ಸಾಕು. ಸಂತೃಪ್ತಿ, ಸಂತುಷ್ಟತೆ, ಸುಖ, ಶಾಂತಿ ಎಲ್ಲವೂ ಸಿಕ್ಕಿದ್ದಾವೆ ಬಾಬಾ ಸಿಕ್ಕರು ಅಂದರೆ. ಎಲ್ಲ ಆಸೆಗಳು ಪೂರ್ಣವಾಗಿದೆಯೇ ಅಥವಾ ಉಳಿದುಕೊಂಡಿದೆಯೇ? ಬಾಪ್ದಾದರವರು ಹೇಳುತ್ತಾರೆ, ಉಳಿದುಕೊಂಡಿದೆ. ತಂದೆಯನ್ನು ಪ್ರತ್ಯಕ್ಷ ಮಾಡುವ ಆಸೆ ಉಳಿದುಕೊಂಡಿದೆ. ಏನು ಇವಾಗ ಬಂಗಾರ ಬೇಡ, ಬೆಳ್ಳಿ ಬೇಡ, ವಜ್ರ ಬೇಡ, ಏನು ಆಸೆ? ಚೆನ್ನಾಗಿ ಸೇವೆ ಮಾಡಬೇಕು, ತಂದೆನ ಪ್ರತ್ಯಕ್ಷ ಮಾಡಬೇಕು, ಆ ಆಸೆ ಉಳಿದುಕೊಂಡೈತಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಇದಂತೂ ತಂದೆಯ ಆಸೆ ಆಗಿದೆ. ಎಲ್ಲ ಮಕ್ಕಳಿಗೂ ಪರಿಚಯ ಸಿಗಬೇಕು. ತಂದೆ ಬಂದರು ಹಾಗೂ ಯಾರಾದರೂ ಉಳಿದುಕೊಂಡು ಬಿಟ್ಟರೆ ಇದು ವಿಶೇಷ ಆಸೆಯಾಗಿದೆ. ಎಲ್ಲರಿಗೂ ಸ್ವಲ್ಪ ತಂದೆಯ ಬಗ್ಗೆ ಅರಿವಂತೂ ಸಿಗಲಿ. ನಮ್ಮ ಸದಾ ಕಾಲದ ತಂದೆ ಬಂದಿದ್ದಾರೆ, ಆದರೆ ಮಕ್ಕಳ ಹದ್ದಿನ ಬೇರೆ ತಂದೆ ಬಂದರು. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರಂದರೆ, ಎಲ್ಲರಿಗೂ ಭಗವಂತನ ಪರಿಚಯ ಸಿಗಬೇಕು ಅಂತ ಮಕ್ಕಳದು ಆಸೆ ಮತ್ತು ತಂದೆದು ಆಸೆ. ಈಗ ಏನು ಆದರೆ ಮಕ್ಕಳ ಹದ್ದಿನ ಬೇರೆ ಆಸೆಗಳು ಪೂರ್ಣವಾಗಿ ಬಿಟ್ಟಿದೆ. ಪ್ರೀತಿಯ ಆಸೆಗಳು ಪ್ರತಿಯೊಬ್ಬರೂ ಬಯಸುತ್ತಾರೆ, ಸ್ಟೇಜ್ನ ಮೇಲೆ ಬರಬೇಕು, ಈ ಆಸೆ ಇದೆ. ಈಗಂತೂ ಸ್ವಯಂ ತಂದೆ ಎಲ್ಲರ ಬಳಿ ಬರುತ್ತಾರೆ. ಈ ಆಸೆಯೂ ಪೂರ್ತಿ ಆಯಿತೇ? ಸಂತುಷ್ಟ ಆತ್ಮವಾಗಿದ್ದೀರಿ, ಶುಭಾಶಯಗಳು. ಏಕೆಂದರೆ ಎಲ್ಲ ಮಕ್ಕಳು ಬುದ್ಧಿವಂತರಾಗಿದ್ದಾರೆ, ತಿಳಿಯುತ್ತಾರೆ ಎಂಥ ಸಮಯ ಅಂತಹ ಸ್ವರೂಪ ಆಗಲೇಬೇಕು. ಆದ್ದರಿಂದ ಬಾಪ್ದಾದಾರವರು ಸಹ ಡ್ರಾಮಾದ ಬಂಧನದಲ್ಲಂತೂ ಇದ್ದಾರೆ ಅಲ್ಲವೇ? ಅಂದ್ರೇನು ನೋಡ್ರಿ, ಮೊದಲೆಲ್ಲ 2000 3000 ಅಷ್ಟೇ ಜನ ಬರ್ತಿದ್ರು. ಎಲ್ಲರಿಗೂ ಬಾಬಾ ದೃಷ್ಟಿ ಕೊಟ್ಟು ಟೋಲಿ ಕೊಡ್ತಿದ್ರು. ಇವಾಗ 10,000 ಜಾಸ್ತಿ ಆಗಕ್ಕೆ ಶುರುವಾದಂಗೆಲ್ಲ ಏನಾಯಿತು, ಕೆಲವರು VIPಸನ್ನು ಮಾತ್ರ ಸ್ಟೇಜ್ ಮೇಲೆ ಕರಿತಿದ್ರು. ಮತ್ತು ಕಾಲಕ್ಕೆ ತಕ್ಕಂಗೆ ಆಗಬೇಕಲ್ಲ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಈಗ ಎಲ್ಲ ಮಕ್ಕಳು ಪ್ರತಿ ಸಮಯ ಅನುಸಾರ ಸಂತುಷ್ಟರಾಗಿದ್ದಾರೆ ಹಾಗೂ ಸದಾ ಸಂತುಷ್ಟ ಮಣಿಯಾಗಿ ಹೊಳೆಯುತ್ತಾ ಇರುತ್ತಾರೆ ಅಲ್ಲವೇ? ನೀವು ಸ್ವಯಂ ಹೇಳುತ್ತೀರಿ, ಪಡೆಯಬೇಕಾದದ್ದನ್ನು ಪಡೆದಿದ್ದೇವೆ. ಇದು ಬ್ರಹ್ಮ ತಂದೆಯ ಆದಿ ಅನುಭವದ ಮಾತುಗಳಾಗಿದೆ. ಎಂದ ಮೇಲೆ ಬ್ರಹ್ಮ ತಂದೆಯ ಯಾವ ಮಾತುಗಳಿವೆಯೋ ಅದೇ ಸರ್ವ ಬ್ರಾಹ್ಮಣರ ಮಾತು. ಬಾಪ್ದಾದರವರು ಎಲ್ಲ ಮಕ್ಕಳಿಗೆ ಇದೇ ರಿವೈಸ್ ಮಾಡಿಸುತ್ತಿದ್ದಾರೆ. ಸದಾ ತಂದೆಯ ಕಂಪನಿಯಲ್ಲಿ ಇರಿ. ತಂದೆ ಸರ್ವ ಸಂಬಂಧಗಳ ಅನುಭವವನ್ನು ಮಾಡಿಸಿದ್ದಾರೆ. ತಂದೆಯೇ ಸರ್ವ ಸಂಬಂಧಿ ಎಂದು ಸಹ ಹೇಳುತ್ತೀರಿ. ಸರ್ವ ಸಂಬಂಧಿ ಯಾರಾಗಿದ್ದಾರೆ ಎಂದ ಮೇಲೆ ಎಂಥ ಸಮಯ ಅಂಥ ಸಂಬಂಧದಲ್ಲಿ ಕಾರ್ಯದಲ್ಲಿ ಏಕೆ ತರುವುದಿಲ್ಲ? ಹಾಗೂ ಇದೇ ಸರ್ವ ಸಂಬಂಧದ ಸಮಯ ಪ್ರತಿ ಸಮಯ ಅನುಭವ ಮಾಡುತ್ತಾ ಇರುತ್ತೀರಿ ಎಂದರೆ ಕಂಪ್ಯಾನಿಯನ್ ಸಹ ಆಗುತ್ತಾರೆ ಹಾಗೂ ಕಂಪನಿ ಸಹ ಸಿಗುತ್ತದೆ. ಬೇರೆ ಯಾವುದೇ ಜೊತೆಗಾರರ ಕಡೆಗೆ ಮನಸ್ಸು ಹಾಗೂ ಬುದ್ಧಿ ಹೋಗಲು ಸಾಧ್ಯವಿಲ್ಲ. ಬಾಪ್ದಾದರವರು ಆಫರ್ ಕೊಡುತ್ತಿದ್ದಾರೆ. ಯಾವಾಗ ಸರ್ವ ಸಂಬಂಧ ಆಫರ್ ಮಾಡುತ್ತಿದ್ದಾರೆ ಎಂದರೆ ಸರ್ವ ಸಂಬಂಧಗಳ ಸುಖವನ್ನು ಪಡೆದುಕೊಳ್ಳಿ, ಸಂಬಂಧವನ್ನು ಕಾರ್ಯದಲ್ಲಿ ತೊಡಗಿಸಿ. ಅಂದರೆ ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಈಗ ನನಗೆ ಏನೋ ಸಮಸ್ಯೆ ಬಂತು, ಅಲ್ಲಿ ನಮಗೇನು ಬೇಕು? ಶಕ್ತಿ ಬೇಕು, ಜ್ಞಾನ ಬೇಕು, ಅದನ್ನು ಫೇಸ್ ಮಾಡೋಕೆ, ಹೌದಾ? ಅದನ್ನು ಪಾಲನೆ ಅದು ಕೊಡೋದು ಯಾರು? ಅಪ್ಪ. ಆವಾಗ ತಂದೆ ರೂಪದಾಗ ನೆನಪು ಮಾಡೋದು, ಹೌದಾ? ಈಗ ಏನು ಮಾಡಬೇಕು, ಹೆಂಗೆ ಫೇಸ್ ಮಾಡೋಕೆ ಅನ್ನೋ ಜ್ಞಾನ ಬೇಕು. ಆಗ ಶಿಕ್ಷಕನ ರೂಪದಲ್ಲಿ ಬಾಬನ ಕೇಳೋದು.
ಈ ಥರ ಅಲ್ಲಿ ಯಾವ ಸಂಬಂಧ ಬೇಕೋ ಆ ಸಂಬಂಧದಿಂದ ಬಾಬಾನ ಜೊತೆಗಿಟ್ಕೊಂಡ್ಬಿಡ್ಬೇಕು ಅಂತ ಹೇಳ್ತಾರೆ ಬಾಬಾ. ಬಾಪ್ದಾದರವರು ಯಾವಾಗ ನೋಡುತ್ತಾರೆ, ಕೆಲವು ಮಕ್ಕಳು ಕೆಲವು ಸಮಯ ತಮ್ಮನ್ನು ತಾವು ಒಬ್ಬಂಟಿ ಅಥವಾ ಸ್ವಲ್ಪ ನೀರಸ ಅನುಭವ ಮಾಡುತ್ತಾರೆ. ನೋಡ್ರಿ, ಕೆಲವರು ಮಕ್ಕಳಿರಲ್ ಜಾಬ್ ಮೇಲೆ ಹೋಗ್ಬಿಟ್ಟಿರ್ತಾರೆ, ಒಬ್ಬರೇ ಇರ್ತಾರೆ, ಇಲ್ಲ ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ. ಅವರು ಬೇಜಾರು ಮಾಡ್ತಿರ್ತಾರೆ. ಆದರೆ ಬೇಜಾರು ಮಾಡ್ಕೋಬಾರ್ದು, ಇನ್ನೂ ಖುಷಿ ಪಡಬೇಕು. ಯಾಕೆ ಅಂದರೆ ಯಾರೂ ಇರಲ್ಲ, ಶಾಂತಿಯಲ್ಲಿರ್ತತೆ ಮನೆ, ಹೌದಾ? ಅಲ್ಲಿ ನೋಡಿರಿ, ಎಲ್ಲರೂ ಇದ್ದರು ಅಂದರೆ ನಮಗೆ ಬುದ್ಧಿ ಪದೇ ಪದೇ ಅವ್ರ ಕಡೆ ಹೋಗ್ತಾ ಇರ್ತತೆ. ಇಲ್ಲಿ ಯಾರೂ ಇಲ್ಲ ಅಂದರೆ ಚೆನ್ನಾಗಿ ಯೋಗ ಆಗ್ತತೆ. ಇನ್ನೂ ನಮ್ಗೆ ಖುಷಿ ಪಡಬೇಕು, ನಾವು ನಿರ್ಬಂಧನ ಐತೆ ಅಂತೇಳಿ ಖುಷಿ ಪಡಬೇಕು. ಬಾಬಾ ಏನು ಹೇಳ್ತಾ ಇದ್ದಾರೆ, ಒಂದು ಕಂಪಾನಿಯನ್ ನಿಮಗೆ ಎರಡು ಪ್ರಕಾರದ ಮಾಲಿಶ್ ಮಾಡಲು ತಯಾರಾಗಿದ್ದಾರೆ, ಮನೋರಂಜನೆ ಮಾಡಲು ಸಹ ಎವರೆಡಿ ಆಗಿದ್ದಾರೆ. ಯಾರು? ತಂದೆ. ನಂತರ ಹದ್ದಿನ ಮನೋರಂಜನೆಯ ಅವಶ್ಯಕತೆಯೇ ಬರುವುದಿಲ್ಲ. ಈ ರೀತಿ ಉಪಯೋಗಿಸಲು ಬರುತ್ತದೆಯೇ ಅಥವಾ ದೊಡ್ಡಕ್ಕಿಂತ ದೊಡ್ಡ ಬಾಬಾ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ ಎಂದು ತಿಳಿಯುತ್ತೀರಾ? ಆದರೆ ಸರ್ವ ಸಂಬಂಧಗಳಿದೆ, ತಿಳಿಯಿತೇ? ಡಬಲ್ ವಿದೇಶಿಯರದು. ಈಗ ಒಳ್ಳೆಯದು, ಎಲ್ಲರೂ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಿ, ಆಚರಿಸಬೇಕಲ್ಲವೇ? ಒಳ್ಳೆಯದು. ಯಾವಾಗ ಜನ್ಮದಿನವನ್ನು ಆಚರಿಸುತ್ತೀರಿ? ಯಾರ ಜನ್ಮದಿನವಾಗುತ್ತದೆ ಅವರಿಗೆ ಉಡುಗೊರೆಯನ್ನು ಕೊಡುತ್ತೀರಲ್ಲವೇ ಅಥವಾ ಕೊಡುವುದಿಲ್ಲವೇ? ಕೊಡುತ್ತೇವೆ ಅಂತ ಮಕ್ಕಳು ಹೇಳ್ತಾರೆ. ಹಾಗಾದರೆ ಇಂದು ನೀವೆಲ್ಲರೂ ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಿ. ಹೆಸರಂತೂ ಶಿವರಾತ್ರಿಯಾಗಿದೆ, ಆದರೆ ತಂದೆಯ ಜನ್ಮದಿನವನ್ನು ವಿಶೇಷವಾಗಿ ಆಚರಿಸಲು ಬಂದಿದ್ದೀರಿ. ಹಾಗಾದರೆ ಜನ್ಮದಿನದ ಹಿಂದಿನ ಉಡುಗೊರೆ ಏನು ಕೊಡುತ್ತಿದ್ದೀರಿ? ಅಥವಾ ಕೇವಲ ಮೇಣದ ಬತ್ತಿಯನ್ನು ಉಳಿಸಿ ಕೇಕ್ ಕಟ್ ಮಾಡುತ್ತೀರಾ? ಹೀಗೆ ಆಚರಿಸುತ್ತೀರಾ? ಇಂದು ಯಾವ ಉಡುಗೊರೆಯನ್ನು ಕೊಟ್ಟಿದ್ದೀರಿ ಅಥವಾ ನಾಳೆ ಕೊಡುತ್ತೀರಾ? ಭಲೆ ಚಿಕ್ಕದನ್ನೇ ಕೊಡಿ ಅಥವಾ ದೊಡ್ಡದನ್ನೇ ಕೊಡಿ, ಆದರೆ ಗಿಫ್ಟ್ ಅಂತೂ ಕೊಡಬೇಕಲ್ಲವೇ? ಹಾಗಾದರೆ ಏನು ಕೊಟ್ಟಿದ್ದೀರಿ? ಯೋಚಿಸುತ್ತಿದ್ದಾರೆ. ಒಳ್ಳೆಯದು, ಕೊಡಬೇಕೇ? ಕೊಡಲು ತಯಾರಾಗಿದ್ದೀರಾ? ಬಾಪ್ದಾದರವರು ಏನನ್ನು ಕೇಳುತ್ತಾರೆ ಅದನ್ನು ಕೊಡುತ್ತೀರಾ ಅಥವಾ ತಾವು ತಮ್ಮ ಇಚ್ಛೆಯಿಂದ ಕೊಡುತ್ತೀರಾ? ಏನು ಮಾಡುವಿರಿ? ಬಾಪ್ದಾದರವರು ಏನು ಹೇಳುತ್ತಾರೆ ಅದನ್ನು ಕೊಡುತ್ತೀರಾ ಅಥವಾ ತಮ್ಮ ಇಚ್ಛೆಯಿಂದ ಕೊಡುತ್ತೀರಾ? ಬಾಪ್ದಾದರವರು ಏನು ಹೇಳುತ್ತಾರೆ ಅದನ್ನು ಕೊಡುತ್ತೇವೆ ಎಂದು ಹೇಳುತ್ತೀರಾ? ಯೋಚಿಸಿ, ಸ್ವಲ್ಪ ಸಾಹಸ ಇಡಬೇಕಾಗುತ್ತದೆ. ಸಾಹಸ ಇದೆಯೇ? ಮಧುಬನದವರಿಗೆ ಸಾಹಸ ಇದೆಯೇ? ಡಬಲ್ ವಿದೇಶಿಯವರಿಗೆ ಸಾಹಸ ಇದೆಯೇ? ಕೈಯಂತೂ ಬಹಳ ಚೆನ್ನಾಗಿ ಎತ್ತುತ್ತಾರೆ, ಒಳ್ಳೆಯದು. ಶಕ್ತಿಯರಲ್ಲಿ ಪಾಂಡವರಲ್ಲಿ ಸಾಹಸ ಇದೆಯೇ? ಪಾಂಡವರಲ್ಲಿ ಭಾರತದವರಲ್ಲಿ ಸಾಹಸ ಇದೆಯೇ?
ಬಹಳ ಒಳ್ಳೆಯದು. ಇದೇ ತಂದೆಗೆ ಶುಭಾಶಯ ಸಿಕ್ಕಿಬಿಟ್ಟಿತು. ಚೆನ್ನಾಗಿ ಹೇಳುತ್ತೀರಿ. ಇದಂತೂ ಯೋಚಿಸಬೇಕಾಗುತ್ತದೆ ಎಂದು ಹೇಳುವುದಿಲ್ಲ ತಾನೇ? ಮಾಡುತ್ತೇನೆ, ನೋಡುತ್ತೇನೆ ಎಂದು ಭವಿಷ್ಯದ ಮೇಲೆ ಹಾಕಬಾರದು. ಒಂದು ಮಾತನ್ನು ಬಾಪ್ದಾದರವರು ಬಹಳಷ್ಟು ನೋಡಿದರು, ಕಡಿಮೆ ಜನರಲ್ಲಿ ಅಲ್ಲ, ಬಹಳಷ್ಟು ಏನನ್ನು ನೋಡಿದರು. ಯಾವಾಗ ಯಾವುದೇ ಪರಿಸ್ಥಿತಿ ಸಮ್ಮುಖದಲ್ಲಿ ಬರುತ್ತದೆ, ಆಗ ಬಹಳಷ್ಟರಲ್ಲಿ 1, 2, 3 ನಂಬರ್ನಲ್ಲಿ ಕ್ರೋಧದ ಅಂಶ ಬಯಸದೇ ಇದ್ದರೂ ಸಹ ಬಂದು ಬಿಡುತ್ತದೆ. ಕೆಲವರಲ್ಲಿ ಮಹಾನ್ ಕ್ರೋಧ ರೂಪದಲ್ಲಿ ಇರುತ್ತದೆ, ಕೆಲವರಲ್ಲಿ ಆವೇಶದ ರೂಪದಲ್ಲಿ ಇರುತ್ತದೆ, ಕೆಲವರಲ್ಲಿ ಮೂರನೇ ನಂಬರ್ ಸಿಟ್ಟಾಗುವ ರೂಪದಲ್ಲಿ ಇರುತ್ತದೆ. ಸಿಟ್ಟಾಗುವುದನ್ನು ತಿಳಿದಿದ್ದೀರಾ? ಅದು ಸಹ ಕ್ರೋಧದ ಅಂಶವೇ ಆಗಿದೆ, ಹಗುರವಾಗಿದೆ. ಮೂರನೇ ನಂಬರ್ ಆಗಿರುವ ಕಾರಣ ಮೊದಲನೆಯದು ಜೋರಾಗಿದೆ, ಎರಡನೇದು ಅದಕ್ಕಿಂತ ಸ್ವಲ್ಪ ಕಡಿಮೆ, ಮೂರನೆಯದಂತೂ ಇತ್ತೀಚೆಗೆ ಭಾಷೆಯಂತೂ ಇತ್ತೀಚೆಗೆ ಎಲ್ಲರದ್ದು ರಾಯಲ್ ಆಗಿಬಿಟ್ಟಿದೆ. ಹಾಗಾದರೆ ರಾಯಲ್ ರೂಪದಲ್ಲಿ ಏನು ಹೇಳುತ್ತಾರೆ? ಮಾತೇ ಈ ರೀತಿ ಇತ್ತು, ಆವೇಶವಂತೂ ಬಂದೇ ಬರುತ್ತದೆ. ಹಾಗಾದರೆ ಬಾಪ್ದಾದರವರು ಇಂದು ಎಲ್ಲದರಿಂದ ಈ ಉಡುಗೊರೆಯನ್ನು ಪಡೆಯಲು ಇಷ್ಟಪಡುತ್ತಾರೆ. ಕ್ರೋಧವನ್ನಂತೂ ಬಿಡಿ, ಆದರೆ ಕ್ರೋಧದ ಅಂಶ ಮಾತ್ರವೂ ಸಹ ಇರಬಾರದು. ಏಕೆ ಕ್ರೋಧದಲ್ಲಿ ಬಂದು ಡಿಸ್ಸರ್ವಿಸ್ ಮಾಡಿಬಿಡುತ್ತಾರೆ? ಏಕೆಂದರೆ ಕ್ರೋಧ ನಡೆಯುವುದು ಇಬ್ಬರ ಮಧ್ಯದಲ್ಲಿ, ಒಬ್ಬರೇ ಇರುವಾಗ ಬರುವುದಿಲ್ಲ, ಇಬ್ಬರ ಮಧ್ಯದಲ್ಲಿ ಬರುತ್ತದೆ ಎಂದರೆ ಕಾಣಿಸುತ್ತದೆ. ಭಲೆ ಮನಸ್ಸಿನಲ್ಲಿ ಯಾರ ಪ್ರತಿಯಾದರೂ ತಿರಸ್ಕಾರ ಭಾವದ ಅಂಶವೂ ಸಹ ಇರುತ್ತದೆ ಎಂದರೆ ಮನಸ್ಸಿನಲ್ಲಿಯೂ ಆ ಆತ್ಮದ ಪ್ರತಿ ಆವೇಶ ಅವಶ್ಯವಾಗಿ ಬರುತ್ತದೆ. ಬಾಪ್ದಾದರವರು ಈ ಡಿಸ್ಸರ್ವಿಸ್ನ ಕಾರಣ ಇಷ್ಟವಾಗುವುದಿಲ್ಲ. ಕ್ರೋಧದ ಭಾವ ಅಂಶ ಮಾತ್ರವೂ ಉತ್ಪನ್ನವಾಗದಿರಲಿ. ಯಾವ ರೀತಿ ಬ್ರಹ್ಮಚರ್ಯದ ಮೇಲೆ ಗಮನ ಕೊಡುತ್ತೀರಿ, ಅದೇ ರೀತಿ ಕಾಮ ಮಹಾಶತ್ರು, ಕ್ರೋಧ ಮಹಾಶತ್ರು ಎಂದು ಗಾಯನವಿದೆ. ಶುಭ ಭಾವ, ಪ್ರೇಮ ಭಾವ ಅದು ಇಮರ್ಜ್ ಆಗುವುದಿಲ್ಲ. ನಂತರ ಮೂಡ್ ಆಫ್ ಮಾಡಿಬಿಡುತ್ತಾರೆ. ಆ ಆತ್ಮನಿಂದ ಬದಿಗೆ ಸರಿದು ಬಿಡುತ್ತಾರೆ, ಎದುರಿಗೆ ಬರುವುದಿಲ್ಲ, ಮಾತನಾಡುವುದಿಲ್ಲ, ಅವರ ಮಾತನ್ನು ಒಪ್ಪಿಕೊಳ್ಳುವುದಿಲ್ಲ, ಮುಂದುವರಿಯಲು ಬಿಡುವುದಿಲ್ಲ. ಇದೆಲ್ಲವೂ ಹೊರಗಿನವರಿಗೂ ತಿಳಿಯುತ್ತದೆ. ನಂತರ ಹೇಳಿಬಿಡುತ್ತಾರೆ, ಇಂದು ಇವರ ಆರೋಗ್ಯ ಸರಿಯಿಲ್ಲ, ಬೇರೆ ಏನೂ ಇಲ್ಲ. ಹಾಗಾದರೆ ಜನ್ಮದಿನದಂದು ಈ ಉಡುಗೊರೆಯನ್ನು ಕೊಡಲು ಸಾಧ್ಯವೇ? ಯಾರು ಪ್ರಯತ್ನ ಪಡುತ್ತೇವೆ ಎಂದು ತಿಳಿಯುತ್ತಾರೆ ಅವರು ಕೈ ಎತ್ತಿ ಉಡುಗೊರೆ ಕೊಡುವುದಕ್ಕಾಗಿ ಯೋಚಿಸುವಿರಿ, ಪ್ರಯತ್ನ ಪಡುವಿರಿ. ಅವರು ಕೈ ಎತ್ತಿ ಸತ್ಯ ಹೃದಯದ ಮೇಲೆ ಸಾಹೇಬರು ಒಪ್ಪಿಕೊಳ್ಳುತ್ತಾರೆ. ಒಳ್ಳೆಯದು. ಯಾರು ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿರುವಿರಿ, ಸರಿ, ಭಲೆ ಪ್ರಯತ್ನ ಪಡಿ. ಆದರೆ ಪ್ರಯತ್ನಕ್ಕಾಗಿ ಎಷ್ಟು ಸಮಯ ಬೇಕು? 1 ತಿಂಗಳು ಬೇಕೇ, 6 ತಿಂಗಳು ಬೇಕೇ, ಎಷ್ಟು ಬೇಕು? ಪಡುತ್ತೀರಾ ಅಥವಾ ಬಿಡುವ ಲಕ್ಷ್ಯವೇ ಇಲ್ಲವಲ್ಲವೇ? ಯಾರು ಪ್ರಯತ್ನ ಪಡುತ್ತೇವೆ ಎಂದು ಹೇಳುವಿರಿ ಅವರು ಮತ್ತೆ ಎದ್ದೇಳಿ. ಯಾರು ತಿಳಿಯುತ್ತೀರಿ ನಾವು 2-3 ತಿಂಗಳಲ್ಲಿ ಪ್ರಯತ್ನಪಟ್ಟು ಬಿಡುತ್ತೇವೆ, ಅವರು ಕುಳಿತುಕೊಳ್ಳಿ. ಬಾಬಾ ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಹಾಗೂ ಯಾರು ತಿಳಿಯುತ್ತೀರಿ 6 ತಿಂಗಳು ಬೇಕು, ಒಂದು ವೇಳೆ 6 ತಿಂಗಳು ಪೂರ್ತಿಯಾಗಿ ಬೇಕಾದರೂ ಸಹ ಕಡಿಮೆ ಮಾಡಿ. ಈ ಮಾತನ್ನು ಬಿಡಬೇಡಿ, ಏಕೆಂದರೆ ಇದು ಬಹಳ ಅವಶ್ಯಕವಾಗಿದೆ. ಈ ಡೆಸ್ ಸರ್ವಿಸ್ ಕಾಣಿಸುತ್ತದೆ. ಮುಖದಿಂದ ಹೇಳಬೇಡಿ, ಚಹರೆ ಹೇಳುತ್ತದೆ. ಆದ್ದರಿಂದ ಯಾರೆಲ್ಲ ಸಾಹಸವನ್ನು ಇಟ್ಟುಕೊಂಡಿದ್ದೀರಿ ಅವರೆಲ್ಲರ ಮೇಲೆ ಬಾಪ್ದಾದರವರ ಜ್ಞಾನ, ಪ್ರೇಮ, ಸುಖ, ಶಾಂತಿಯ ಮುತ್ತುಗಳ ಮಳೆಯನ್ನು ಸುರಿಸುತ್ತಿದ್ದಾರೆ. ಒಳ್ಳೆಯದು. ಬಾಬಾ ಏನು ಹೇಳ್ತಾ ಇದ್ದಾರೆ? ಬಾಪ್ದಾದರವರು ರಿಟರ್ನ್ ಉಡುಗೊರೆಯಲ್ಲಿ ಎಲ್ಲರಿಗೂ ಈ ವಿಶೇಷ ವರದಾನವನ್ನು ಕೊಡುತ್ತಾರೆ. ಯಾವಾಗಲೂ ತಪ್ಪಾಗಿಯೂ ಬಯಸದೇ ಇದ್ದರೂ ಎಂದಾದರೂ ಕ್ರೋಧ ಬಂದು ಬಿಡುತ್ತದೆ ಎಂದರೆ ಕೇವಲ ಹೃದಯದಿಂದ ಮಧುರ ಬಾಬಾ ಎಂಬ ಶಬ್ದವನ್ನು ಹೇಳಿರಿ. ಆಗ ಬಾಬಾರವರ ಎಕ್ಸ್ಟ್ರಾ ಸಹಯೋಗ ಸಾಹಸದವರೆಗೆ ಅವಶ್ಯವಾಗಿ ಸಿಗುತ್ತಾ ಇರುತ್ತದೆ. ಬಾಬಾ ಏನು ಹೇಳ್ತಾರೆ? ಮಧುರ ಬಾಬಾ ಎಂದು ಹೇಳಿ, ಕೇವಲ ಬಾಬಾ ಎಂದು ಹೇಳಬೇಡಿ, ಮಧುರ ಬಾಬಾ. ಆಗ ಸಹಯೋಗವು ಸಿಗುವುದು, ಅವಶ್ಯವಾಗಿ ಸಿಗುವುದು. ಏಕೆಂದರೆ ಲಕ್ಷ್ಯವನ್ನು ಇಟ್ಟುಕೊಂಡಿದ್ದೀರಿ ಅಲ್ಲವೇ? ಎಂದ ಮೇಲೆ ಲಕ್ಷ್ಯದಿಂದ ಲಕ್ಷಣ ಬರಬೇಕು. ಮಧುಬನದವರು ಕೈ ಎತ್ತಿ. ಒಳ್ಳೆಯದು, ಮಾಡಲೇಬೇಕು. ಹೌದು, ಶುಭಾಶಯಗಳು, ಬಹಳ ಒಳ್ಳೆಯದು. ಇಂದು ವಿಶೇಷವಾಗಿ ಮಧುಬನದವರಿಗೆ ಟೋಲಿ ಕೊಡುತ್ತೇವೆ. ಬಹಳ ಪರಿಶ್ರಮ ಪಡುತ್ತಾರೆ. ಕ್ರೋಧಕ್ಕಾಗಿ ಕೊಡುವುದಿಲ್ಲ, ಪರಿಶ್ರಮಕ್ಕಾಗಿ ಕೊಡುತ್ತೇವೆ. ಎಲ್ಲರೂ ತಿಳಿಯುತ್ತಾರೆ ಕೈ ಎತ್ತಿದ್ದೇವೆ, ಆದ್ದರಿಂದ ಟೋಲಿ ಕೊಡುತ್ತಾರೆ. ಬಹಳ ಚೆನ್ನಾಗಿ ಪರಿಶ್ರಮ ಪಡುತ್ತೀರಿ. ಎಲ್ಲರನ್ನು ಸೇವೆಯಿಂದ ಸಂತುಷ್ಟರನ್ನಾಗಿ ಮಾಡುವುದು ಇದಂತೂ ಮಧುಬನದ ಉಡುಗೊರೆಯಾಗಿದೆ. ಆದ್ದರಿಂದ ಇಂದು ಬಾಯಿ ಸಿಹಿ ಮಾಡಿಸುತ್ತೇವೆ. ನೀವೆಲ್ಲರೂ ಇವರ ಮಧುರ ಮುಖವನ್ನು ನೋಡಿ, ಮಧುರ ಮುಖವನ್ನಾಗಿ ಮಾಡಿಕೊಳ್ಳಿ, ಖುಷಿಯಾಗುತ್ತದೆಯಲ್ಲವೇ? ಇದು ಸಹ ಬ್ರಾಹ್ಮಣ ಪರಿವಾರದ ಒಂದು ಕಲ್ಚರ್ ಆಗಿದೆ. ಇತ್ತೀಚೆಗೆ ನೀವೆಲ್ಲರೂ ಕಲ್ಚರ್ ಆಫ್ ಪೀಸ್ನ ಕಾರ್ಯಕ್ರಮ ಮಾಡುತ್ತಿದ್ದೀರಲ್ಲವೇ? ಎಂದ ಮೇಲೆ ಇದು ಸಹ ಫಸ್ಟ್ ನಂಬರ್ನ ಕಲ್ಚರ್ ಆಗಿದೆ. ಬ್ರಾಹ್ಮಣ ಕುಲದ ಸಭ್ಯತೆ ಬಾಪ್ದಾದರವರು ನೋಡಿದ್ದಾರೆ. ಯಾವಾಗ ದಾದಿ ಉಡುಗೊರೆಯನ್ನು ಕೊಡುತ್ತಾರೆ, ಅದರಲ್ಲಿ ಒಂದು ಅದೃಷ್ಟದ ತಟ್ಟೆ ಇರುತ್ತದೆ. ಅದರಲ್ಲಿ ಬರೆದಿರುತ್ತದೆ, ಕಡಿಮೆ ಮಾತನಾಡಿ, ನಿಧಾನವಾಗಿ ಮಾತನಾಡಿ, ಮಧುರವಾಗಿ ಮಾತನಾಡಿ. ಹಾಗಾದರೆ ಇಂದು ಬಾಪ್ದಾದರವರು ಈ ಉಡುಗೊರೆಯನ್ನು ಕೊಡುತ್ತಿದ್ದಾರೆ. ಬೋರಿಯ ತಟ್ಟೆಯನ್ನು ಕೊಡುವುದಿಲ್ಲ. ವರದಾನದಲ್ಲಿ ಈ ಶಬ್ದವನ್ನು ಕೊಡುತ್ತಾರೆ. ಪ್ರತಿಯೊಂದು ಬ್ರಾಹ್ಮಣರ ಚಹರೆ ಹಾಗೂ ಚಲನೆಯಲ್ಲಿ ಬ್ರಾಹ್ಮಣರ ಕಲ್ಚರ್ ಪ್ರತ್ಯಕ್ಷವಾಗಲಿ. ಕಾರ್ಯಕ್ರಮದಲ್ಲಂತೂ ಮಾಡುತ್ತೀರಿ, ಭಾಷಣವನ್ನು ಮಾಡುತ್ತೀರಿ, ಆದರೆ ಮೊದಲು ಸ್ವಯಂನಲ್ಲಿ ಈ ಸಭ್ಯತೆಯ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ಬ್ರಾಹ್ಮಣ ಮುಗುಳ್ನಗುತ್ತಾ ಪ್ರತಿಯೊಬ್ಬರ ಜೊತೆಯೂ ಪ್ರತಿಯೊಬ್ಬರ ಸಂಬಂಧ ಸಂಪರ್ಕದಲ್ಲಿ ಬರಲಿ. ಕೆಲವರ ಜೊತೆ ಒಂದು ರೀತಿ, ಇನ್ನೊಬ್ಬರೊಂದಿಗೆ ಇನ್ನೊಂದು ರೀತಿ ಅಲ್ಲ. ಅನ್ಯರನ್ನು ನೋಡಿ ತಮ್ಮ ಕಲ್ಚರನ್ನು ಬಿಡಬೇಡಿ. ಕಳೆದು ಹೋದ ಮಾತನ್ನು ಮರೆತು ಹೋಗಿ ಹೊಸ ಸಂಸ್ಕಾರ ಸಭ್ಯತೆಯನ್ನು ಜೀವನದಲ್ಲಿ ತೋರಿಸಿ. ಈಗ ತೋರಿಸಬೇಕು, ಸರಿಯೇ? ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಬಹಳ ಒಳ್ಳೆಯದು. ಡಬಲ್ ವಿದೇಶಿಯರು ಬಹಳಷ್ಟು ಮಕ್ಕಳು ಸರಿ ಎಂದು ಹೇಳುವುದರಲ್ಲಿ ಬಹಳ ಚೆನ್ನಾಗಿದ್ದಾರೆ, ಒಳ್ಳೆಯದು. ಭಾರತವಾಸಿಯರದಂತೂ ಒಂದು ಸೌಜನ್ಯವಾಗಿದೆ ಸರಿ ಎಂದು ಹೇಳುವುದು. ಕೇವಲ ಮಾಯೆಗೆ ಇಲ್ಲ ಎಂದು ಹೇಳಿ, ಬಾಕಿ ಎಲ್ಲ ಆತ್ಮರಿಗೂ ಸರಿ ಎಂದು ಹೇಳಿ, ಮಾಯೆಗೆ ಇಲ್ಲ ಇಲ್ಲ ಎಂದು ಹೇಳಿ, ಒಳ್ಳೆಯದು. ಎಲ್ಲರೂ ಜನ್ಮ ದಿವಸವನ್ನು ಆಚರಿಸಿದ್ದೀರಾ? ಆಚರಿಸಿದರು ಉಡುಗೊರೆಯನ್ನು ಕೊಟ್ಟಿದ್ದೀರಿ, ಉಡುಗೊರೆಯನ್ನು ಪಡೆದಿದ್ದೀರಿ. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ಒಳ್ಳೆಯದು. ನಿಮ್ಮ ಜೊತೆ ಜೊತೆಗೆ ಅನ್ಯ ಬೇರೆ ಬೇರೆ ಸ್ಥಾನಗಳಲ್ಲಿ ಸಭೆಗಳು ಸೇರಿವೆ. ಕೆಲವು ಚಿಕ್ಕ ಸಭೆಗಳು, ಕೆಲವು ದೊಡ್ಡ ಸಭೆಗಳು. ಎಲ್ಲರೂ ಕೇಳಿಸಿಕೊಳ್ಳುತ್ತಿದ್ದಾರೆ, ನೋಡುತ್ತಿದ್ದಾರೆ. ಅವರಿಗೂ ಸಹ ಬಾಪ್ದಾದರವರು ಅದನ್ನೇ ಹೇಳುತ್ತಾರೆ. ಇಂದಿನ ದಿನದ ನೀವೆಲ್ಲರೂ ಸಹ ಉಡುಗೊರೆಯನ್ನು ಕೊಟ್ಟಿದ್ದೀರಿ ಅಥವಾ ಇಲ್ಲವೇ? ಎಲ್ಲರೂ ಹೇಳುತ್ತಿದ್ದಾರೆ ಹೌದು ಬಾಬಾ, ಒಳ್ಳೆಯದು. ದೂರ ಕುಳಿತಿದ್ದರೂ ಸಹ ಸಮ್ಮುಖದಲ್ಲಿಯೇ ಕೇಳಿಸಿಕೊಳ್ಳುತ್ತಿದ್ದಾರೆ. ಏಕೆಂದರೆ ವಿಜ್ಞಾನದವರು ಇಷ್ಟು ಪರಿಶ್ರಮ ಪಡುತ್ತಾರೆ, ಪರಿಶ್ರಮವಂತೂ ಬಹಳ ಪಡುತ್ತಾರಲ್ಲವೇ? ಎಲ್ಲರಿಗಿಂತ ಹೆಚ್ಚು ಲಾಭ ಬ್ರಾಹ್ಮಣರಿಗೆ ಆಗಬೇಕಾಗಿದೆ ಅಲ್ಲವೇ? ಆದ್ದರಿಂದ ಯಾವಾಗ ಸಂಗಮಯುಗ ಆರಂಭವಾಗಿದೆ ಆಗಿನಿಂದ ಈ ವಿಜ್ಞಾನದ ಸಾಧನೆಗಳು ಸಹ ವೃದ್ಧಿಯಾಗುತ್ತಾ ಇದೆ. ಅಂದರೆ ಇಲ್ಲಿ ಬಾಬಾ ಏನು ಹೇಳ್ತಾರೆ, ಗ್ಯಾಸ್ ಬಂತು, ನೀರು ಕಾಸೋದು ಬಂತು, ಮಿಕ್ಸರ್ ಬಂತು, ಎಲ್ಲ ಬಂತು. ಎದಕ್ಕೆ ಇದು ಬಾಬಾ ಯಾಕೆ ಮಾಡ್ಯಾರ ಕುಕ್ಕರ್ ಅವೆಲ್ಲ? ಮಕ್ಕಳಿಗಾಗಿ. ಯಾಕೆ ಅಂದರೆ ನಾವು ಅಡುಗೆ ಮಾಡ್ತೀವಂತ ಬರೀ 8 ತಾಸು 10 ತಾಸು ಅಡುಗೆ ಮನೆಗೆ ಸೇರ್ಕೊಂಡ್ರೆ ಪುರುಷಾರ್ಥ ಆಗ್ತತಾ? ಇಲ್ಲ. ಅದಕ್ಕೆ ಜಲ್ದಿ ಜಲ್ದಿ ಮಾಡಿ ಸಮಯ ಉಳಿಸ್ಕೊಂಡು ಮತ್ತೆ ಪುರುಷಾರ್ಥ ಮಾಡ್ಲಂತಲೇ ಈಗ ಎಲ್ಲ ವಿಜ್ಞಾನದ ಸಾಧನಗಳು ಬಂದವ ಅಂತ ಬಾಬಾ ಹೇಳ್ತಾರೆ. ಈಗ ಸತ್ಯಯುಗದಲ್ಲಂತೂ ನಿಮ್ಮ ದೇವತೆಯ ರೂಪದಲ್ಲಿ ಈ ವಿಜ್ಞಾನ ಸೇವೆ ಮಾಡುವುದು. ಆದರೆ ಸಂಗಮಯುಗದಲ್ಲಿಯೂ ಸಹ ವಿಜ್ಞಾನದ ಸಾಧನ ನೀವು ಬ್ರಾಹ್ಮಣರಿಗೆ ಸಿಗುತ್ತಿದೆ. ಹಾಗೂ ಸೇವೆಯಲ್ಲಿಯೂ ಪ್ರತ್ಯಕ್ಷತೆ ಮಾಡುವುದರಲ್ಲಿಯೂ ಸಹ ಈ ವಿಜ್ಞಾನದ ಸಾಧನ ಬಹಳ ವಿಶಾಲ ರೂಪದಲ್ಲಿ ಸಹಯೋಗಿಯಾಗುವುದು. ಆದ್ದರಿಂದ ವಿಜ್ಞಾನದ ನಿಮಿತ್ತ ಆಗುವಂಥ ಮಕ್ಕಳಿಗೂ ಸಹ ಬಾಪ್ದಾದರವರು ಪರಿಶ್ರಮದ ಶುಭಾಶಯಗಳನ್ನು ಕೊಡುತ್ತಾರೆ. ಬಾಬಾ ಏನು ಹೇಳ್ತಾರೆ, ಬಾಕಿ ಬಾಪ್ದಾದರವರು ನೋಡಿದರು ಮಧುಬನದಲ್ಲೂ ಸಹ ದೇಶ ವಿದೇಶದಿಂದ ಬಹಳ ಶೋಭನಿಕ ಕಾರ್ಡ್, ಪತ್ರ ಹಾಗೂ ಕೆಲವರ ಮುಖಾಂತರ ನೆನಪು ಪ್ರೀತಿಯ ಮೆಸೇಜ್ ಕಳಿಸಿದ್ದಾರೆ. ಬಾಪ್ದಾದರವರು ಸಹ ವಿಶೇಷ ನೆನಪು ಪ್ರೀತಿ ಹಾಗೂ ಜನ್ಮ ದಿವಸದ ಪದಮ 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 ಪದಮದಷ್ಟು ಶುಭಾಶಯ ಕೊಡುತ್ತಿದ್ದಾರೆ. ಎಲ್ಲ ಮಕ್ಕಳು ಬಾಪ್ದಾದರವರ ನಯನಗಳ ಸಮ್ಮುಖದಲ್ಲಿ ಬರುತ್ತಿದ್ದಾರೆ. ನೀವಂತೂ ಕೇವಲ ಕಾರ್ಡ್ ನೋಡಿದ್ದೀರಿ. ಎಲ್ಲ ಮಕ್ಕಳು ಬಾಪ್ದಾದಾರವರ ನಯನಗಳ ಸಮ್ಮುಖದಲ್ಲಿ ಬರುತ್ತಿದ್ದಾರೆ. ನೀವಂತೂ ಕೇವಲ ಕಾರ್ಡ್ ನೋಡಿದ್ದೀರಿ. ಆದರೆ ಬಾಪ್ದಾದಾರವರು ಮಕ್ಕಳನ್ನು ಸಹ ನಯನಗಳಿಂದ ನೋಡುತ್ತಿದ್ದಾರೆ. ಬಹಳ ಸ್ನೇಹದಿಂದ ಕಳುಹಿಸುತ್ತಾರೆ ಹಾಗೂ ಅದೇ ಸ್ನೇಹದಿಂದ ಬಾಪ್ದಾದಾರವರು ಸ್ವೀಕಾರ ಮಾಡಿದ್ದಾರೆ. ಕೆಲವರು ತಮ್ಮ ಸ್ಥಿತಿಯನ್ನು ಸಹ ಬರೆದಿದ್ದಾರೆ ಎಂದ ಮೇಲೆ ಬಾಪ್ದಾದಾರವರು ಹೇಳುತ್ತಾರೆ, ಹಾರಿ ಹಾಗೂ ಹಾರಿಸಿ. ಹಾರಬೇಕು ಎಲ್ಲಿಗೆ? ಪರಂಧಾಮಕ್ಕೆ. ಮತ್ತು ಬೇರೆಯವ್ರಿಗೂ ಯೋಗ ಕಲಿಸ್ಕೊಡ್ಬೇಕು, ಅವ್ರನ್ನೂ ಹಾರಿಸ್ರಿ ಅಂತಾರೆ ಬಾಬಾ. ಹಾರುವುದರಿಂದ ಎಲ್ಲ ಮಾತುಗಳು ಕೆಳಗೆ ಉಳಿದುಕೊಂಡು ಬಿಡುತ್ತವೆ ಹಾಗೂ ತಾವು ಸದಾ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಜೊತೆ ಮೇಲೆ ಇರುವಿರಿ. ಸೆಕೆಂಡಿನಲ್ಲಿ ಸ್ಟಾಪ್ ಹಾಗೂ ಶಕ್ತಿ ಮತ್ತು ಗುಣಗಳ ಸ್ಟಾಕ್ ಇಮರ್ಜ್ ಮಾಡಿ. ಒಳ್ಳೆಯದು. ನಾಲ್ಕಾರು ಕಡೆಯ ಸರ್ವಶ್ರೇಷ್ಠ ಬ್ರಾಹ್ಮಣ ಕುಲಭೂಷಣರಿಗೆ, ಸದಾ ತಂದೆಯ ಕಂಪನಿಯಲ್ಲಿ ಇರುವಂತಹ, ತಂದೆಯನ್ನು ಕಂಪ್ಯಾನಿಯನ್ ಮಾಡಿಕೊಳ್ಳುವಂತಹ ಸ್ನೇಹಿ ಆತ್ಮರಿಗೆ, ಸದಾ ತಂದೆಯ ಗುಣಗಳ ಸಾಗರದಲ್ಲಿ ಸಮಾವೇಶ ಆಗುವಂತಹ ಸಮಾನ ಬಾಪ್ದಾದರವರ ಶ್ರೇಷ್ಠ ಆತ್ಮರಿಗೆ, ಸದಾ ಸೆಕೆಂಡ್ನಲ್ಲಿ ಬಿಂದಿ ಇಡುವಂತಹ ಮಾಸ್ಟರ್ ಸಿಂಧು ಸ್ವರೂಪ ಆತ್ಮರಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಭಾಳ ಭಾಳ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಪ್ದಾದರವರು ಪ್ರತಿ ಸಮಯ ಪ್ರತಿ ಮಗುವಿಗೆ ನಮಸ್ತೆ ಮಾಡುತ್ತಾರೆ. ಇಂದು ಸಹ ನಮಸ್ತೆ. ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ಮತ್ತು ವೃತ್ತಿಯ ಮೂಲಕ ಸರ್ವಪ್ರಾಪ್ತಿಗಳನ್ನು ಮಾಡಿಸುವ ದುಃಖಹರ್ತ ಸುಖಕರ್ತ ಭವ. ವರದಾನದ ಸಾರ: ವಿಜ್ಞಾನದ ಔಷಧಿಯಲ್ಲಿ ಅಲ್ಪಕಾಲದ ಶಕ್ತಿ ಇದೆ. ಅದು ದುಃಖ ನೋವನ್ನು ಸಮಾಪ್ತಿ ಮಾಡಿಬಿಡುತ್ತದೆ. ಆದರೆ ಪವಿತ್ರತೆಯ ಶಕ್ತಿ ಅರ್ಥಾತ್ ಶಾಂತಿಯ ಶಕ್ತಿಯಲ್ಲಂತೂ ಆಶೀರ್ವಾದ ಶಕ್ತಿಯಾಗಿದೆ. ಈ ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿ ಹಾಗೂ ವೃತ್ತಿಯು ಸದಾಕಾಲದ ಪ್ರಾಪ್ತಿ ಮಾಡಿಸುವಂಥದ್ದಾಗಿದೆ. ಆದ್ದರಿಂದ ತಮ್ಮ ಜಡಚಿತ್ರಗಳ ಮುಂದೆ ಓ ದಯಾಳು ದಯ ತೋರಿಸು ಎಂದು ಹೇಳುತ್ತಾ ದಯ ಹಾಗೂ ಆಶೀರ್ವಾದವನ್ನು ಬೇಡುತ್ತಾರೆ. ಹಾಗಾದರೆ ಯಾವಾಗ ಚೈತನ್ಯದಲ್ಲಿ ಹೀಗೆ ಮಾಸ್ಟರ್ ದುಃಖಹರ್ತ ಸುಖಕರ್ತನಾಗಿದ್ದು ದಯೆ ತೋರಿಸಿದ್ದೀರಿ, ಆದ್ದರಿಂದಲೇ ಭಕ್ತಿಯಲ್ಲಿ ಪೂಜೆ ಆಗುತ್ತದೆ. ಇಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ, ನಮಗೆ ನೋಡ್ರಿ ಸುಸ್ತಾಗಿ ಭಾಳ ನೋವು, ಆರಾಮಿರಲ್ಲ, ದುಃಖ ಇರ್ತತೆ. ಆದರೆ ಸ್ವಲ್ಪ ಔಷಧಿ ಹಾಕ್ಕೊಂಬಿಟ್ರೆ ಎಷ್ಟು ಆರಾಮಾಗಿ ಖುಷಿ ಖುಷಿ ಆಗ್ಬಿಡ್ತೀವಿ. ಅದು ವಿಜ್ಞಾನದ್ದೇ ಅಷ್ಟು ಖುಷಿ ಕೊಡ್ತೈತೆ ಅಂದರೆ ನಮ್ಮ ಶಾಂತಿ ಮತ್ತು ಪವಿತ್ರತೆಯ ಶಕ್ತಿ ಎಷ್ಟು ಸುಖ ಕೊಡ್ತತೆ. ನಾವು ಆ ಸುಖ ಕೊಟ್ಟಿರೋದಕ್ಕೆ ನಿಮ್ಮ ಭಾವಚಿತ್ರಗಳ ಮುಂದೆ ಎಲ್ಲರೂ ಆಶೀರ್ವಾದ ಬೇಡ್ತಾ ಇದ್ದಾರೆ, ಶಕ್ತಿ ಶಾಂತಿ ಪವಿತ್ರತೆ ಬೇಡ್ತಾ ಇದ್ದಾರೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ಸ್ಲೋಗನ್: ಸಮಯದ ಸಮೀಪತೆಯ ಅನುಸಾರ ಸತ್ಯ ತಪಸ್ಸು ಅಥವಾ ಸಾಧನೆ ಇರುವುದೇ ಬೇಹದ್ದಿನ ವೈರಾಗ್ಯ. ಬಾಬಾ ಏನು ಹೇಳ್ತಾ ಇದ್ದಾರೆ, ಇವಾಗ ಸಮಯ ನೋಡ್ರಿ ಬಹಳ ಕಡಿಮೆ ಐತೆ. ಈಗ ಮಾರ್ಚ್ ತಿಂಗಳಾಗ ಎಕ್ಸಾಮ್ ಅದಾವಂದರೆ ಫೆಬ್ರವರಿಗೆ ಯಾವ ರೀತಿ ಓದಬೇಕು? ಅಮೃತ ಬೆಳಗ್ಗೆ ಬೆಳಗ್ಗೆ ಮುಂಜಾನೆ ಎದ್ದು ಓದ್ತಿರಬೇಕು, ಎಲ್ಲಿ ಟೈಮ್ ವೇಸ್ಟ್ ಮಾಡಬಾರ್ದು, ಭಾಳ ಭಾಳ ಹಗಲು ರಾತ್ರಿ ಓದ್ತಾ ಇರಬೇಕು. ಅಂದರೆ ಅಲ್ಲಿ ಚೆನ್ನಾಗಿ ಆಗ್ತತೆ. ಅದಕ್ಕೆ ಇಲ್ಲಿ ನಮಗಿನ್ನ ಭಾಳ ಸಮಯ ಇಲ್ಲ, ವಿನಾಶ ಹತ್ರ ಬಂತು. ಇವಾಗ ನಾವು ಸಮಯಕ್ಕೆ ತಕ್ಕಂಗೆ ಓದಬೇಕು ಅಂತ ಬಾಬಾ ಹೇಳ್ತಾರೆ. ಇವತ್ತು ಮೂರನೇ ಭಾನುವಾರ ಸಂಜೆ 6:30ರಿಂದ 7:30ವರೆಗೆ ಇದು ಯೋಗ ಇರ್ತತೆ. ಎಲ್ಲರೂ ಯೋಗ ಮಾಡಬೇಕು, ಒಳ್ಳೆಯದು. ಓಂ ಶಾಂತಿ.